ನಮಸ್ಕಾರ ಎಲ್ರಿಗೂ. ಇಂದು ನಾನು ಒಂದು ಮಹತ್ವವಾದ ಒಂದು ವಿಷಯದ ಬಗ್ಗೆ ಮಾತನಾಡೋಕ್ಕೆ ಇಚ್ಛೆಪಡ್ತೀನಿ. ಏನಪ್ಪ ಅದು ಅಂದರೆ, epilepsy ಅಂದರೆ ಕನ್ನಡದಲ್ಲಿ ಅಪಸ್ಮಾರ ಅಂತ ವೈದ್ಯಕೀಯ ಭಾಷೆಯಲ್ಲಿ ಹೇಳಿದರೆ, ಆಡುಮಾತಲ್ಲಿ ಅದನ್ನು ಮೂರ್ಛೆ ರೋಗ ಅಂತ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಈ ರೋಗದ ಬಗ್ಗೆ ಹಲವಾರು ತಪ್ಪು ಕಲ್ಪನೆಗಳು, ನಂಬಿಕೆಗಳು ಇವೆ. ಸರಿಯಾದ ಜಾಗೃತಿಯನ್ನು ಮೂಡಿಸಿದರೆ ಮೂರ್ಛೆ ರೋಗದ ಬಗ್ಗೆ ಇರುವಂಥ ಭಯವನ್ನು ನಿವಾರಣೆ ಮಾಡಿಕೊಂಡು ಅದರಿಂದ ಬಳಲ್ತಿರೋರಿಗೆ ನಾವು ಬೆಂಬಲವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಪ್ರತಿ ವರ್ಷ ಮಾರ್ಚ್ 26ರಂದು ಅಪಸ್ಮಾರದ ಬಗ್ಗೆ ಜಾಗೃತಿ ಮೂಡಿಸೋಕೆ ಅಂತಲೇ ಜಾಗತಿಕವಾಗಿ ಒಂದು ಅಭಿಯಾನ ಪ್ರಾರಂಭವಾಗಿದೆ. ಅದಕ್ಕೆ ಪರ್ಪಲ್ ದಿನ ಅಂತ ಹೇಳ್ತಾರೆ, ಪರ್ಪಲ್ ಡೇ ಅಂತ. ಏನಪ್ಪ ಈ ಒಂದು ದಿನದ ವಿಶೇಷ ಅಂದರೆ, ಅಪಸ್ಮಾರದಿಂದ ಯಾರು ಬಳಲ್ತಿರ್ತಾರಲ್ಲ ಅವ್ರ ಬಗ್ಗೆ ಒಂದಷ್ಟು ಸಹಾನುಭೂತಿ ತೋರಿಸುವಂಥದ್ದು. ಸುಮ್ಮನೆ ಕರುಣೆ ತೋರಿಸೋದಲ್ಲ, ಸಹಾನುಭೂತಿ ತೋರಿಸುವಂಥದ್ದು. ಮತ್ತು ಆ ಸ್ಥಿತಿ ಬಗ್ಗೆ ಸಮಾಜದಲ್ಲಿ ಇರುವಂಥ, ಪ್ರಚಲಿತದಲ್ಲಿರುವಂಥ ಕೆಲವು ಮೌಢ್ಯಗಳನ್ನು ಹೋಗಲಾಡಿಸುವುದು ತುಂಬ ಮುಖ್ಯವಾದ ಒಂದು ಉದ್ದೇಶ ಆಗಿರುತ್ತೆ. ಅಪಸ್ಮಾರ ಮೂರ್ಛೆ ರೋಗದ ಬಗ್ಗೆ ತಿಳ್ಕೋಬೇಕು ಅಂದರೆ ನೋಡಿ, ಅದು ಒಂದು ನರಮಂಡಲ ಸಂಬಂಧಿತ ಅಸ್ವಸ್ಥತೆ, ಅಂದರೆ ನ್ಯೂರೋಲಾಜಿಕಲ್ ಡಿಸಾರ್ಡರ್ ಆಗಿರುತ್ತೆ. ಅದು ಮೆದುಳಿನಲ್ಲಿ ಅಸಹಜವಾದ ವಿದ್ಯುತ್ ಚಟುವಟಿಕೆಗಳು, ಅಂದರೆ ಅಬ್ನಾರ್ಮಲ್ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಕಾರಣದಿಂದ ಈ ಒಂದು ಮೂರ್ಛೆ ರೋಗ ಮೂರ್ಛೆ ಹೋಗುವಂಥ ಸ್ಥಿತಿಗೆ ತಲುಪಿಸುತ್ತೆ. ಈ ರೋಗ ಯಾರಿಗೆ, ಯಾವುದೇ ವಯಸ್ಸಿನವರಿಗೆ ಬೇಕಾದರೂ ಬರ್ಬೋದು. ದೀರ್ಘಕಾಲದ ರೋಗ ಆಗಿರುತ್ತೆ ಇದು. ಅಪಸ್ಮಾರ ಏನು ಇವತ್ತಿಂದ ನಿನ್ನೆದ ಅಂತ ಅದರ ಇತಿಹಾಸವನ್ನು ಕೆದುಕೊಂಡು ಹೋದರೆ ಅದು ಪ್ರಾಚೀನ ವೈದ್ಯಕೀಯ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ವೈದ್ಯಕೀಯ ಪಿತಾಮಹ ಅಂತಲೇ ಪರಿಗಣಿಸಿರುವಂಥ ಹಿಪೋಕ್ರೇಟ್ಸ್ ಕ್ರಿಸ್ತಪೂರ್ವ 460 370 ಅಲ್ಲಿ ಬದುಕಿದಂಥ ಆತ ಇದನ್ನು ಮೆದುಳಿನ ಅಸ್ವಸ್ಥತೆ ಅಂತ ಗುರುತಿಸಿದ್ದಾನೆ. ಹಿಂದಿನ ಕಾಲದಲ್ಲಿ ಅಪಸ್ಮಾರ ಅನ್ನೋದು ಆಧ್ಯಾತ್ಮಿಕ, ದೈವಿಕ ಶಕ್ತಿಗಳು, ಭೂತಶಕ್ತಿಗಳ ಜೊತೆಗೆ ಒಂದು ನಂಟನ್ನು ಹೊಂದಿತ್ತು. ಅಂದರೆ ನಂಟನ್ನು ಹೊಂದಿತ್ತು ಅಂದರೆ ಜನರು ಅದಕ್ಕೆ ಆ ನಂಟನ್ನು ಆರೋಪಿಸಿದ್ರು. ಏನೋ ಒಂದು ಭೂತ ಚೇಷ್ಟೆ ಇಲ್ಲ ದೈವಿಕ ಚೇಷ್ಟೆ ಕಾರಣದಿಂದ ಈ ಕಾಯಿಲೆ ಬರುತ್ತೆ ಅಂತ. ಆದರೆ ಆಧುನಿಕ ವಿಜ್ಞಾನ ಇದನ್ನ ವೈದ್ಯಕೀಯ ಒಂದು ಸ್ಥಿತಿ ಅಷ್ಟೇ ಅಂತ ಗುರುತಿಸಿದೆ. ಈ ಅಪಸ್ಮಾರ ಬರೋದಕ್ಕೆ ಕಾರಣಗಳೇನು ಅಂತ ನಾವು ವಿಶ್ಲೇಷಣೆ ಮಾಡಿದ್ರೆ ಹಲವಾರು ಕಾರಣಗಳಿದ್ದಾವೆ. ಒಂದು, ಮಿದುಳಿನಲ್ಲಿ ಆದಂಥ ತೀವ್ರವಾದ ಗಾಯ ಆಗಿರ್ಬೋದು, ಅದು ತಲೆಗೆ ಬೀಳುವಂಥ ಪೆಟ್ಟಿನ ಮೂಲಕ ಆಗಿರ್ಬೋದು, ಅಥವಾ ಒಂದಷ್ಟು ಅನುವಂಶಿಕ ಅಂಶಗಳು ಕೂಡ ಪ್ರಭಾವ ಬೀರಿರಬಹುದು. ಹಾಗೆ ಪಾರ್ಶ್ವವಾಯು ಅಥವಾ ಮೆದುಳಿನ ಗಡ್ಡೆ ಇರೋ ಕಾರಣಕ್ಕೆ ಕೂಡ ಅದು ಸಂಭವಿಸಬಹುದು. ಹಾಗೆ ಸಾಂಕ್ರಾಮಿಕ ರೋಗಗಳು, ಉದಾಹರಣೆಗೆ ಮೆನಿಂಜೈಟಿಸ್, ಎನ್ಸೆಫಾಲಿಟಿಸ್ ಅನ್ನುವಂಥ ಕೆಲವು ಸಾಂಕ್ರಾಮಿಕ ರೋಗಗಳ ಕಾರಣಕ್ಕೆ ಕೂಡ ಬರಬಹುದು. ಹಾಗೆ ಜನನದ ಸಮಯದಲ್ಲಿ, ಮಗುವಿನ ಜನನದ ಸಮಯದಲ್ಲಿ ಆಮ್ಲಜನಕದ ಕೊರತೆ ಉಂಟಾಗಿ ಕೂಡ ಮೆದುಳಿಗೆ ಸರಿಯಾಗಿ ಆಮ್ಲಜನಕ ಸಪ್ಲೈ ಆಗಿಲ್ಲದೆ ಕಾರಣಕ್ಕೂ ಕೂಡ ಈ ಒಂದು ರೋಗ ಸಂಭವಿಸಬಹುದು. ಹಾಗೆ ಇನ್ನೂ ಒಂದು ನಾವಾಗೇ ಮಾಡಿಕೊಳ್ಳುವಂಥ ಒಂದು ಕೆಡುಕು ಕಾರಣಕ್ಕೆ ಅಂದರೆ ಏನಪ್ಪ ಅಂದರೆ ಹಸೋದು ಅಥವಾ ಮಾದಕ ವಸ್ತುಗಳನ್ನು ಸೇವನೆ ಮಾಡೋದು, ಅದು ಕೂಡ ಈ ಒಂದು ರೋಗಕ್ಕೆ ಕಾರಣ ಆಗ್ಬೋದು. ಅಂದರೆ ಡ್ರಿಂಕ್ಸ್ ಮಾಡೋ ಅಂಥದ್ದು ಅತಿಯಾಗಿ, ಹಾಗೆ ಡ್ರಗ್ಸಿನ ಅಡಿಕ್ಟ್ ಆಗಿ ಅದನ್ನು ಅತಿಯಾಗಿ ಸೇವಿಸೋದು ಕೂಡ ಈ ಒಂದು ಅಪಸ್ಮಾರ ಅಥವಾ ಮೂರ್ಛೆ ರೋಗಕ್ಕೆ ಕಾರಣ ಆಗ್ಬೋದು. ಇನ್ನು ಇದರ ಲಕ್ಷಣಗಳು, ಈ ರೋಗದ ಲಕ್ಷಣಗಳೇನು ಅಂತ ನಾವು ತಿಳ್ಕೋಬೇಕು ಅಂದರೆ ಏನಾಗ್ಬೋದು, ಏಕಾಏಕಿ ಅಸಹಜವಾಗಿ ಕುಸಿದು ಬೀಳ್ಬೋದು ರೋಗಿ, ಇದ್ದಕ್ಕಿದ್ದಂಗೆ ಕೊಲ್ಯಾಪ್ಸ್ ಆಗುವಂಥದ್ದು. ಹಾಗೆ ಕೈಕಾಲುಗಳು ಅಸಹಜವಾಗಿ ತಿರುಗೋದು, ಸೀಸರಸ್ ಅಂತಾರೆ. ಅಂದರೆ ಸ್ನಾಯುಗಳು ಬಿಗಿತ ಉಂಟಾಗುವಂಥದ್ದು ಅಥವಾ ಸ್ನಾಯುಗಳ ದೌರ್ಬಲ್ಯ ಉಂಟಾಗೋದು, ಇದ್ದಕ್ಕಿದ್ದಂಗೆ ಒಂದು ಪಕ್ಕಕ್ಕೆ ವಾಲ್ ಬಿಡುವಂಥದ್ದು, ಎಳ್ಕೊಂಡು ಬಿಡೋದು, ಆ ಥರ ದೌರ್ಬಲ್ಯ ಕಾಣುವಂಥದ್ದು, ಇದ್ದಕ್ಕಿದ್ದಂಗೆ ಎತ್ಕಡಿಕ್ಕೆ ಎತ್ಕಡಿಕೋ ತಿರ್ಕೊಂಡು ಬಿಡುವಂಥದ್ದು. ಹಾಗೆ ಕೆಲವು ಲಕ್ಷಣಗಳು ಏನು ಅಂದರೆ ಕೆಲವು ನಿಮಿಷದಲ್ಲೇ ಹೋಗ್ಬಿಡ್ಬೋದು, ಅಥವಾ ಒಂದು ಕ್ಷಣದಲ್ಲೇ, ಒಂದು ಕ್ಷಣ ಆ ಲಕ್ಷಣ ಕಾಣಿಸ್ಕೊಂಡು ತಕ್ಷಣ ಅದು ನಾರ್ಮಲ್ ಆಗ್ಬಿಡ್ಬೋದು. ಆ ಥರ ಕೂಡ ಸಾಧ್ಯತೆಗಳು ಇರ್ತವೆ. ಮತ್ತು ಇನ್ನೂ ಕೆಲವು ಸತಿ ತೀವ್ರವಾಗ್ಬಿಟ್ಟು ಆ ರೋಗಿ ಯಾವುದೇ ಪ್ರತಿಕ್ರಿಯೆ ನೀಡೋದಕ್ಕೆ ಸಾಧ್ಯ ಆಗದಿರೋಷ್ಟು ತೀವ್ರವಾಗಿ ಕೂಡ ಆಗ್ಬೋದು. ಇನ್ನು ಕೆಲವು ಲಕ್ಷಣ ಅಂದರೆ, ಒಂದೇ ಸ್ಥಳದಲ್ಲಿ ದಿಟ್ಟಿಸ್ತಾ ರೋಗಿ ನೋಡ್ತಾ ಇರುವಂಥದ್ದು ಸಾಧ್ಯತೆಗಳು, ಹಾಗೆ ಸಿಕ್ಕಾಪಟ್ಟೆ ತಲೆನೋವು ಬರುವಂಥದ್ದು, ಹಾಗೆ ವ್ಯಕ್ತಿ ತುಂಬ ಗೊಂದಲಕ್ಕೆ ಒಳಗಾಗಿರುವಂಥದ್ದು ಕೂಡ. ಇನ್ನೂ ಒಂದು ತೀವ್ರವಾದ ಸ್ಥಿತಿ ಏನಪ್ಪ ಅಂದರೆ ಪೂರ್ತಿಯಾಗಿ ಎಚ್ಚರ ತಪ್ಪೋದು, ಅಥವಾ ಎಚ್ಚರ ತಪ್ಪಿ ಅಥವಾ ತೀವ್ರವಾದ ರೋಗ ಲಕ್ಷಣ ಕಾಣಿಸ್ಕೊಂಡು ಚೇತರಿಕೆನೆ ಕಾಣದೇ ಇರುವಂಥದ್ದು, ಆ ಥರ ಕೂಡ ಈ ಒಂದು ರೋಗದ ಲಕ್ಷಣ ಆಗಿರ್ಬೋದು. ಈಗ ನಾವು ಒಬ್ಬ ವ್ಯಕ್ತಿ ಮೂರ್ಛೆ ಹೋದಾಗ ಏನು ಮಾಡಬಹುದು ಅಥವಾ ಏನು ಮಾಡಬೇಕು ಅನ್ನೋದು ಕೂಡ ತುಂಬ ಮುಖ್ಯವಾದ್ದು. ಅದನ್ನು ನಾವು ತಿಳ್ಕೋಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ನಾವು ಆತಂಕ ಪಡಬಾರ್ದು.
ಪ್ಯಾನಿಕ್ ಆಗಬಾರ್ದು, ಆ ವ್ಯಕ್ತಿಗೆ ಸಹಾಯ ಮಾಡಬೇಕು. ನೋಡಿ, ಪ್ಯಾನಿಕ್ ಆಗ್ಬಿಟ್ಟು ನಾವು ಟೆನ್ಷನ್ ಆದರೆ ನಾವು ಇನ್ನೊಬ್ಬ ವ್ಯಕ್ತಿಗೆ ಸಹಾಯ ಮಾಡೋದಕ್ಕೆ ಆಗುತ್ತಾ? ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಕೂಲಾಗಿ ಆ ಒಂದು ವ್ಯಕ್ತಿಗೆ ಸಹಾಯ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಕಡೆ ನಾವು ಗಮನ ಕೊಡಬೇಕು. ಅವನಿಗೆ ಭದ್ರವಾಗಿ ಮಲಗೋದಕ್ಕೆ ಸಹಾಯ ಮಾಡಬೇಕು. ಅಂದರೆ ಹೆಂಗಂದ್ರಂಗೆ ನಿಂತಂಗೆ ಪೊಸಿಷನ್ನು ಇಲ್ಲ, ಸೊಟ್ಟಂಪಟ್ಟ ಇದ್ದಂಗೆ ಆ ಥರ ಅಲ್ಲ. ಅವನು ನೆಲದ ಮೇಲಾಗಲಿ ಅಥವಾ ಬೆಡ್ ಮೇಲಾಗಲಿ ಒಂದು ಸಮಸ್ಥಿತಿನಲ್ಲಿ ಮಲಗೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಹಾಗೆ ಕೆಲವು ಸತಿ ಏನಾಗುತ್ತೆ, ಈ ಅಪಸ್ಮಾರ ಮೂರ್ಛೆ ಬಂದಾಗ ಹೇಗಂದ್ರಂಗೆ ರೋಗಿ ಬಿದ್ದುಬಿಟ್ಟಿರ್ತಾರೆ, ತಲೆ ಕೆಳಕಾಗಿ ಬಿದ್ದುಬಿಟ್ಟಿರ್ಬೋದು. ಆ ಥರ ಅಂಥ ಒಂದು ಸಂದರ್ಭಗಳಲ್ಲಿ ನಾವು ಆತನ ಸರಿಯಾದ ಭಂಗಿಗೆ ತರುವುದು ಕೂಡ ತುಂಬ ಮುಖ್ಯವಾದ ಒಂದು ಪ್ರಥಮ ಚಿಕಿತ್ಸೆ ಆಗಿರುತ್ತದೆ. ಹಾಗೆ ಕೆಲವರು ಏನು ಮಾಡಿಬಿಡ್ತಾರೆ, ಬಾಯಿಯೊಳಗೆ ಏನೇನೋ ಹಾಕ್ಬಿಡುವಂಥದ್ದು, ಉಗುರು ಹಾಕುವಂಥದ್ದು, ಕಡ್ಡಿ ಇಟ್ಬಿಟ್ಟು ಬಾಯಿ ಕಚ್ಚಿಬಿಡ್ತಿದ್ದಾನೆ, ಅಲ್ಲಿ ಕಚ್ತಾ ಅಲ್ಲಿ ಬಿಗಿ ಹಿಡಿತಿದ್ದಾನೆ, ಅದನ್ನು ತಡಿಬೇಕು ಅಂತ ಒಂದು ಹಠಾತ್ ಪ್ರಯತ್ನ ಮಾಡುವಂಥದ್ದು. ದಯವಿಟ್ಟು ಯಾರು ಕೂಡ ಆ ಥರದ ಪ್ರಯತ್ನವನ್ನು ಮಾಡಬಾರ್ದು. ಉಗುರು ಹಾಕೋದಾಗಲಿ, ಕಡ್ಡಿ ಇಡೋದಾಗಲಿ ಬಾಯಲ್ಲಿ ಯಾವುದೇ ಕಾರಣಕ್ಕೆ ಮಾಡಬಾರ್ದು. ಹಾಗೆ ಇನ್ನೂ ಒಂದು ತುಂಬ ಮುಖ್ಯವಾದ ಒಂದು ವಿಷಯ ಏನಪ್ಪ ಅಂದರೆ, ರೋಗಿ ಏನಾದರೂ 5 ನಿಮಿಷಕ್ಕಿಂತ ಹೆಚ್ಚು ಸಮಯ ಮೂರ್ಛೆಯ ಸ್ಥಿತಿನಲ್ಲೇ ಇದ್ದರೆ ತಕ್ಷಣ ಆತನನ್ನು ವೈದ್ಯರಿಗೆ ತೋರಿಸುವ ಕಡೆ ಮೊದಲ ಆದ್ಯತೆ ನೀಡಬೇಕು. ಸಾಮಾನ್ಯವಾಗಿ ಒಂದು 5 ನಿಮಿಷದಲ್ಲಿ ಆ ಒಂದು ಅಪಸ್ಮಾರ ಸ್ಥಿತಿ, ಮೂರ್ಛೆ ಸ್ಥಿತಿ ರಿಕವರ್ ಆಗುತ್ತೆ. ಆದರೂ ಕೂಡ ರಿಕವರ್ ಆಗಲಿಲ್ಲ ಅಂದರೆ ಮೊದಲು ವೈದ್ಯಕೀಯ ಸಲಹೆಯನ್ನು ತಗೊಳ್ಳುವಂಥ, ವೈದ್ಯರನ್ನು ಸಂಪರ್ಕಿಸುವಂಥ ಕೆಲಸ ಆಗಬೇಕು. ಇನ್ನು ಈಗ ನೀವು ಮೂರ್ಛೆ ಹೋದರೆ ಏನು ಮಾಡಬೇಕು ಅನ್ನೋದು ತಿಳ್ಕೊಂಡ್ರೆ, ಹಾಗೆ ಮೂರ್ಛೆ ಬಗ್ಗೆ ಕೆಲವು ತಪ್ಪು ಕಲ್ಪನೆಗಳು ಮತ್ತು ತಪ್ಪು ಚಿಕಿತ್ಸೆಗಳು ಕೂಡ ಇದ್ದಾವೆ. ಅದರ ಬಗ್ಗೆ ತುಂಬ ಜಾಗೃತರಾಗಿರೋದು ತುಂಬ ತುಂಬ ಅವಶ್ಯಕವಾದ್ದು. ಅದರಲ್ಲಿ ಜನರು ಮಾಡುವಂಥ ಸಹಜವಾದ ಒಂದು ತಪ್ಪು ಏನಪ್ಪ ಅಂದರೆ, ಕಬ್ಬಿಣದ ವಸ್ತುಗಳನ್ನು ಕೈಗೆ ಕೊಡೋದು. ಯಾರಾದರೂ ಮೂರ್ಛೆ ಹೋದರು ಅಥವಾ ಫಿಟ್ಸ್ ಅಂತ ಏನಂತೀವಿ, ಫಿಟ್ಸ್ ಬಂತು ಅಂದಿದ ತಕ್ಷಣ ಏನು ಮಾಡ್ತಾರೆ, ಬೀಗದ ಕೈಯಲ್ಲಿ ಬೀಗದ ಕೈಯಲ್ಲಿ ಅಂತ ಹುಡುಕ್ತಾರೆ, ಅಥವಾ ಕಬ್ಬಿಣದ ಒಂದು ವಸ್ತು ಏನು ಅಂತ ಹುಡುಕ್ತಾರೆ. ಕೆಲವರು ಎಷ್ಟು ಪ್ರಮಾದದ ಕೆಲಸ ಮಾಡ್ತಾರೆ ಅಂದರೆ, ಯಾವುದೋ ಕಬ್ಬಿಣದ ಚಾಕು ಇದ್ರೆ ಅದನ್ನು ಕೂಡ ಆ ವ್ಯಕ್ತಿಯ ಕೈಗೆ ಕೊಟ್ಬಿಡ್ತಾರೆ. ಆ ವ್ಯಕ್ತಿಗೆ ಪ್ರಜ್ಞೆ ಸರಿಯಾಗಿ ಇಲ್ಲದೇ ಇರೋದ್ರಿಂದ ಆ ಚಾಕುವಿನಿಂದ ಆತನಿಗೂ ಅಥವಾ ಎದುರಿನಲ್ಲಿರೋ ವ್ಯಕ್ತಿಗೂ ಕೂಡ ಹಾನಿಯಾಗೋ ಸಾಧ್ಯತೆಗಳು ಕೂಡ ಆಗ್ತವೆ. ತೀವ್ರವಾದ ಚೂಪಾದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಆತನ ಕೈಗೆ ಕೊಡಬಾರ್ದು. ಚೂಪಾದ ವಸ್ತು ಅಂತಲೇ ಅಲ್ಲ, ಯಾವುದೇ ಕಬ್ಬಿಣದ ವಸ್ತುಗಳನ್ನು ಕೊಟ್ಟು ಅದರಿಂದ ನಾವು ಗುಣ ಕಾಣುತ್ತೆ ರೋಗಿಗೆ ಅಂತ ಆಲೋಚಿಸೋದು ತುಂಬ ತಿಳುವಳಿಕೆ ಇಲ್ಲದೆ ಅವರು ಮಾಡುವಂಥ ಒಂದು ಕೆಲಸ. ಇದು ಒಂದು ಮೂಢನಂಬಿಕೆ ಅಂತಲೇ ಆಧುನಿಕ ವೈದ್ಯಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಏನಂದರೆ ಕಬ್ಬಿಣದ ಕಡ್ಡಿ ಕೊಟ್ಬಿಡೋದು ಅಥವಾ ಬೀಗದ ಕೈ ಕೊಡುವಂಥದ್ದು, ಈ ಥರ ಯಾವುದೋ ಒಂದು ಲೋಹದ ವಸ್ತುಗಳನ್ನು ಕೊಟ್ಟುಬಿಡುವಂಥದ್ದು, ಇವೆಲ್ಲನೂ ಒಂದು ತಪ್ಪು ನಂಬಿಕೆಗಳಷ್ಟೇ. ಈ ರೀತಿ ಮಾಡೋದರಿಂದ ಯಾವುದೇ ರೀತಿಯ ಪ್ರಯೋಜನ ಸಿಗೋಲ್ಲ. ಇದನ್ನು ನೆನಪಿಡಿ. ಮೂರ್ಛೆ ಅನ್ನೋದು ಮಿದುಳಿನ ಒಂದು ವೈಜ್ಞಾನಿಕ ಸ್ಥಿತಿ. ಅಂದರೆ ಮಿದುಳಲ್ಲಿ ಆಗುವಂಥ ಒಂದು ವೈಜ್ಞಾನಿಕ ಕಾರಣದಿಂದ ಆ ರೀತಿ ಆ ರೋಗಿಗೆ ವರ್ತಿಸುವಂತೆ, ಮೂರ್ಛೆ ಹೋಗುವಂತೆ ಆಗುತ್ತದೆ ಅನ್ನೋದು ನಾವು ವೈಜ್ಞಾನಿಕವಾಗಿ ಎಲ್ಲರೂ ಕೂಡ ಕಂಡುಕೊಂಡಿರುವಂಥ ಸತ್ಯ. ಮೂಢನಂಬಿಕೆಗಳಿಂದ ಅದನ್ನು ನಿವಾರಣೆ ಮಾಡೋದಕ್ಕೆ ಆಗಲ್ಲ. ವೈದ್ಯಕೀಯ ಆಲೋಚನೆ ತುಂಬ ಅವಶ್ಯಕ. ಯಾವುದೋ ಒಂದು ಲೋಹದ ವಸ್ತುವನ್ನು ಕೊಟ್ಟುಬಿಟ್ರಿ ನೀವು ಅಂದಿದ್ದ ತಕ್ಷಣ ಅದು ನಿವಾರಣೆ ಆಗಲ್ಲ. ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ಏನೋ ಒಂದು 5 ನಿಮಿಷದಲ್ಲಿ ಅದು ಒಂದು ಆಟೋಮೆಟಿಕ್ಕಾಗಿ ರಿಕವರ್ ಆಗುತ್ತೆ. ಆ ಥರ ಆದಾಗ ನೀವು ಯಾವುದೋ ಒಂದು ವಸ್ತುವನ್ನು ಕೊಟ್ಟಿದ್ದಕ್ಕೆ ನಿಮಗೆ ಏನು ಅನ್ನಿಸ್ಬೋದು, ಆ ಒಂದು ವಸ್ತು ಕೊಟ್ಟಿದ್ದಕ್ಕೆ, ಆ ಬೀಗ ಕೊಟ್ಟಿದ್ದಕ್ಕೆ ಇವನಿಗೆ ಮೂರ್ಛೆ ರೋಗ ಹೋಯಿತು ಅಥವಾ ಕಡಿಮೆ ಆಯಿತು ಅಥವಾ ನಿವಾರಣೆ ಆಯಿತು ಅನ್ನೋದು ಒಂದು ಭ್ರಮೆಯನ್ನು ಸೃಷ್ಟಿಸುತ್ತೆ. ನೀವು ಆ ಬೀಗದ ಕೈಯನ್ನು ಕೊಟ್ಟರು ಕೊಡದೇ ಇದ್ದರೂ ಅದು ಸಹಜವಾಗಿ ರಿಕವರ್ ಆಗೋದಕ್ಕೆ ಏನೋ ಒಂದು ಸಮಯವನ್ನು ತೆಗೆದುಕೊಳ್ಳುತ್ತೆ. ಆ ಸಮಯದ ನಂತರ ಅದು ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಸರಿ ಹೋಗಲಿಲ್ಲ ಅಂದರೆ ಏನು ಮಾಡಬೇಕು? ಶೀಘ್ರದಲ್ಲಿ ವೈದ್ಯರನ್ನು ಸಂಪರ್ಕಿಸಬೇಕು. ಇನ್ನು ಕೆಲವರು ಇನ್ನೊಂದೇನು ತಪ್ಪು ಮಾಡ್ತಾರೆ, ಬಾಯಿಗೆ ಏನಾದರೂ ಒಂದು ಹಾಕ್ಬಿಡೋದು. ಕೆಲವರು ಮೂರ್ಛೆ ಬಂದಾಗ ವ್ಯಕ್ತಿ ಬಾಯಿಗೆ ಲೋಹದ ಕಡ್ಡಿ ಹಾಕುವಂಥದ್ದು, ಈ ಥರ ವಸ್ತುಗಳನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದು ಅಪಾಯಕಾರಿ. ಅವರ ಉಸಿರಾಟಕ್ಕೆ ತೊಂದರೆಯುಂಟು ಮಾಡಿ ಅವರ ಜೀವಕ್ಕೆ ಹಾನಿ ಆಗೋ ಸಾಧ್ಯತೆ ಇರುತ್ತೆ. ಯಾವುದೇ ಕಾರಣಕ್ಕೂ ಮೂರ್ಛೆ ಹೋದಂತಹ ವ್ಯಕ್ತಿಯ ಬಾಯಿಗೆ ಏನನ್ನೂ ಹಾಕಬಾರದು. ಹಾಗೆ ಇನ್ನು ಕೆಲವರು ಇನ್ನೊಂದು ನಂಬಿಕೆ, ಮೂಢನಂಬಿಕೆ ಏನಪ್ಪ ಅಂದರೆ, ಈ ಮೂರ್ಛೆ ರೋಗ ಅನ್ನೋದು ದುಷ್ಟಶಕ್ತಿಗಳ ಕೈವಾಡ, ಭೂತಚೇಷ್ಟೆ ಅಥವಾ ಇನ್ಯಾವುದೋ ಪಿಶಾಚಿ ಚೇಷ್ಟೆ, ಬೇತಾಳಂತೆ ಚೇಷ್ಟೆ, ಆ ಥರ ಏನೇನು ಅವರು ಮೂಢನಂಬಿಕೆ ನಂಬಿರ್ತಾರೆ ದುಷ್ಟಶಕ್ತಿಗಳು ಅಂತ, ಅವುಗಳ ಚೇಷ್ಟೆ ಅಂತ ನಂಬ್ತಾರೆ. ಹಾಗೆ ಇದು ದೇವರ ಶಾಪ ಅಂತ ಕೂಡ ನಂಬ್ತಾರೆ ಜನಗಳು. ಇದು ಯಾವುದೇ ದೇವರ ಶಾಪ ಅಥವಾ ದುಷ್ಟಶಕ್ತಿಯ ಕೈವಾಡ ಖಂಡಿತ ಅಲ್ಲ. ಇದು ಒಂದು ವೈದ್ಯಕೀಯ ಸ್ಥಿತಿ. ಇದನ್ನು ದೇವರ ಶಾಪ ಅಥವಾ ಭೂತದ ಪ್ರವೇಶ ಅಂತ ಭಾವಿಸಬಾರ್ದು ಅನ್ನೋದು ನಾನು ಈ ಜಾಗೃತಿಯ ವಿಡಿಯೋ ಮೂಲಕ ಸಂದೇಶ ನೀಡೋದಕ್ಕೆ ಇಷ್ಟಪಡ್ತೀನಿ. ಕೆಲವರು ಏನು ಮಾಡ್ತಾರೆ, ಆ ಥರ ಅಪಸ್ಮಾರ ಕಾಯಿಲೆಯಿಂದ ನರಳೋರ್ನ ಒಬ್ಬ ದೆವ್ವ ಬಿಡಿಸೋ ಮಂತ್ರವಾದಿ ಹತ್ರ ಕರ್ಕೊಂಡೋಗಿ ಅವನಿಗೆ ಚೆನ್ನಾಗಿ ಏಟುಗಳನ್ನು ಕೊಡಿಸಿ, ಪಾಪ ಅವನ ಹಣ್ಣುಗಾಯಿ ನೀರುಗಾಯಿ ಮಾಡಿ, ಅವನು ಏನು ಆಮೇಲೆ 5 ನಿಮಿಷ ಆದಮೇಲೆ ರಿಕವರ್ ಆಗ್ತಾನೆ, ಆ ಚೆನ್ನಾಗಿ ಹೊಡೆದಿದ್ದಕ್ಕೇ ಅವನು ರಿಕವರ್ ಆದ ಅಂತ ಆ ಒಂದು ಮಂತ್ರವಾದಿ ಹೇಳುವಂಥದ್ದನ್ನೇ ನಂಬಿಕೊಂಡು ತಾಯ್ತ ಕಟ್ಟಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಸಾವಿರಾರು ರೂಪಾಯಿಗಳನ್ನು ಖರ್ಚು ಕೂಡ ಮಾಡಿಕೊಂಡು ಅದರಲ್ಲೇ ಮೂಢನಂಬಿಕೆಯಲ್ಲೇ ಮೌಢ್ಯತೆಯಲ್ಲೇ ಬದುಕ್ತಿರೋ ಅಂಥ ಎಷ್ಟೋ ಜನರಿದ್ದಾರೆ. ಅವರೆಲ್ಲರಿಗೂ ಇದು ಒಂದು ಕಾಯಿಲೆ, ಇದು ಒಂದು ಸಹಜವಾದ ಕಾಯಿಲೆ, ಅದಕ್ಕೆ ಅದರದೇ ಆದ ಒಂದು ವೈಜ್ಞಾನಿಕ ಕಾರಣಗಳಿವೆ ಅನ್ನೋದನ್ನು ನಾವೆಲ್ಲರೂ ಅರ್ಥಕೊಂಡು ಅದನ್ನು ಜಾಗೃತಿ ಮೂಡಿಸಿ ಆ ಒಂದು ರೋಗಿಗೆ ಸಹಾನುಭೂತಿ ನೀಡುವ ಕಡೆಗೆ ನಾವು ಪ್ರಯತ್ನ ಪಡಬೇಕು. ಮತ್ತು ನಾವು ಏನಪ್ಪ ಮಾಡ್ಬೋದು, ಏನೇನು ಮಾಡ್ಬೋದು ಈ ಥರ ರೋಗ ಲಕ್ಷಣ ಕಂಡು ಬಂದಾಗ? ಮೊದಲು ನಾವು ಆ ಮೂರ್ಛೆ ಅಥವಾ ಅಪಸ್ಮಾರ ಅನ್ನೋದ್ರ ಬಗ್ಗೆ ಸರಿಯಾದ ಜ್ಞಾನವನ್ನು ಹೊಂದಬೇಕು. ನಾನು ಇಷ್ಟೊತ್ತು ಏನು ಕೆಲವು ಅಂಶಗಳನ್ನು, ತಿಳುವಳಿಕೆಯ ಅಂಶಗಳನ್ನು ಹೇಳಿದೆ, ನಾನು ಇದಕ್ಕೆ ಸಾಕಷ್ಟು ಅಧ್ಯಯನವನ್ನು ಮಾಡಿ ನಿಮಗೆ ತಿಳಿಸಿದ್ದೀನಿ. ಈ ಥರ ಇನ್ನೂ ನೀವು ವೈದ್ಯರ ಹತ್ರ ಕೂಡ ಸಾಕಷ್ಟು ವಿಚಾರ ವಿನಿಮಯವನ್ನು ಮಾಡಿಕೊಂಡು ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡು ಅದರ ಬಗ್ಗೆ ಜ್ಞಾನವನ್ನು ಹೊಂದೋದು ತುಂಬ ಮುಖ್ಯವಾದ ನಾವು ಮಾಡಬಹುದಾದ ಮೊದಲ ಕೆಲಸ. ಹಾಗೆ ತಪ್ಪು ನಂಬಿಕೆಗಳನ್ನು ಜನರಲ್ಲಿ ಏನಿರ್ತವೆ ಅದು ನಮ್ಮಲ್ಲಿ ಕೂಡ ಇಲ್ಲದಂತೆ ಮಾಡಿಕೊಂಡು ಬೇರೆಯವ್ರಿಗೂ ಕೂಡ ಆ ತಪ್ಪು ನಂಬಿಕೆಗಳು ಅಥವಾ ಮೌಢ್ಯತೆ, ಮೂಢನಂಬಿಕೆಗಳನ್ನು ನಿವಾರಣೆ ಮಾಡುವ ಕಡೆ ನಾವೊಂದು ಪ್ರಯತ್ನವನ್ನು ಮಾಡಬೇಕು. ಹಾಗೆ ಈ ಅಪಸ್ಮಾರ ಅಥವಾ ಮೂರ್ಛೆ ರೋಗದಿಂದ ಯಾರು ನರಳ್ತಾ ಇರ್ತಾರೆ ಆ ವ್ಯಕ್ತಿಗಳನ್ನು ಗೌರವದಿಂದ ಹಾಗೂ ಸಹಾನುಭೂತಿಯೊಂದಿಗೆ ನೋಡಿಕೊಳ್ಳೋದು ತುಂಬ ತುಂಬ ಮುಖ್ಯವಾದ ಒಂದು ವಿಚಾರ. ನಾವು ಅವರಿಗೆ ಅಗೌರವವನ್ನು ಸೂಚಿಸೋದು ಅಥವಾ ಕರುಣೆ ಇಲ್ದಿರ ನಿಷ್ಕರುಣೆಯಿಂದ ಅಥವಾ ಅವರೊಂದಿಗೆ ಸಹಕಾರವನ್ನು ನೀಡದೆ ವರ್ತಿಸೋದು ನಿಜವಾಗ್ಲೂ ಮಾನವೀಯ ಗುಣ ಇರುವವರ ಲಕ್ಷಣ ಅಲ್ಲ. ನಾವು ಅವರೊಂದಿಗೆ ಗೌರವದಿಂದ ಹಾಗೂ ಸಹಾನುಭೂತಿಯಿಂದ ವರ್ತಿಸೋದು ತುಂಬ ತುಂಬ ಮುಖ್ಯವಾದ ಕೆಲಸ ಆಗಿದೆ. ಮತ್ತು ಇನ್ನೊಂದೇನು ಅಂದರೆ, ಆ ಥರ ಕಾಯಿಲೆ ಇರುವ ವ್ಯಕ್ತಿ ಕಂಡು ಬಂದ ತಕ್ಷಣ, ಆ ಥರ ಚಿಹ್ನೆಗಳು ಕಂಡ ತಕ್ಷಣ ಪ್ರಥಮ ಚಿಕಿತ್ಸೆ ಏನು ಮಾಡಬಹುದು ಅದರ ಕಡೆ ನಾವು ಗಮನವನ್ನು ಕೊಡಬೇಕು. ಹಾಗೆ ಅವರಿಗೆ ವೈದ್ಯಕೀಯ ನೆರವನ್ನು ಒದಗಿಸೋದಕ್ಕೆ ನಾವು ಸಾಕಷ್ಟು ಪ್ರಯತ್ನವನ್ನು ಪಡಬೇಕು. ಆ ರೀತಿ ಮಾಡಿದಾಗ ನಿಜವಾಗ್ಲೂ ನಮಗೆ ಆ ಒಂದು ಅಪಸ್ಮಾರ ಅಥವಾ ಮೂರ್ಛೆ ರೋಗದ ಜನರ ಬಗ್ಗೆ ಕಾಳಜಿ ಇರುವುದು, ನಿಜವಾದ ಸಹಕಾರವನ್ನು ನೀಡುವ ಮನೋಭಾವ ಇರುವುದು, ಮಾನವೀಯ ಗುಣ ಇರುವುದು ನಮ್ಮಲ್ಲಿ ಖಂಡಿತ ಪ್ರಕಟ ಆಗುತ್ತೆ. ಇನ್ನು ಕಡೆಯದಾಗಿ ಒಟ್ಟಾರೆಯಾಗಿ ಈ ಒಂದು ಪರ್ಪಲ್ ಡೇ ಬಗ್ಗೆ, ಈ ಒಂದು ಜಾಗೃತಿಯ ಬಗ್ಗೆ ಏನಪ್ಪ ಹೇಳ್ಬೋದು ಅಂದರೆ, ಈ ಅಪಸ್ಮಾರ ಅನ್ನೋದು, ಮೂರ್ಛೆ ರೋಗ ಅನ್ನೋದು ಗಂಭೀರವಾದ ಆದರೆ ನಿರ್ವಹಿಸಬಹುದಾದ ಕಾಯಿಲೆಯಾಗಿದೆ. ಪರ್ಪಲ್ ಡೇ ಅಪಸ್ಮಾರದಿಂದ ಬಳಲ್ತಿರೋ ವ್ಯಕ್ತಿಗಳನ್ನು ಬೆಂಬಲಿಸೋದಕ್ಕೆ ಮತ್ತು ಅವರ ಸ್ಥಿತಿಯ ಬಗ್ಗೆ ಜಾಗೃತಿ ಮೂಡಿಸೋಕೆ ಒಂದು ಅವಕಾಶವನ್ನು ಒದಗಿಸಿದೆ. ಏನು ನಾವು ಮಾರ್ಚ್ 26 ಪರ್ಪಲ್ ಡೇ ಅಂತ ಹೇಳ್ತಿದ್ವಿ, ಅದು ಇದು ಒಂದು ಅವಕಾಶ ನೀಡಿದೆ ಅದನ್ನು ಜಾಗೃತಿ ಮೂಡಿಸೋದ್ರ ಬಗ್ಗೆ, ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ.
ಅವ್ರಿಗೆ ಆ ಥರದ ರೋಗಿಗಳಿಗೆ ಸಕಾಲಿಕವಾಗಿ ಚಿಕಿತ್ಸೆ ಮತ್ತು ಸರಿಯಾದ ಮುಂಜಾಗ್ರತೆಗಳೊಂದಿಗೆ ಅವರು ಕೂಡ ಸಾಮಾನ್ಯ ಜೀವನ ನಡೆಸಬಹುದಾಗಿದೆ. ಈ ರೋಗದ ಬಗ್ಗೆ ಎಲ್ಲರೂ ಜಾಗೃತರಾಗಬೇಕಾಗಿದೆ. ಸತ್ಯ ಮತ್ತು ವಿಜ್ಞಾನ ಆಧಾರಿತವಾದ ಮಾಹಿತಿಯೊಂದಿಗೆ ಅಪಸ್ಮಾರ ಅಥವಾ ಮೂರ್ಛೆ ರೋಗದ ಬಗ್ಗೆ ಇರುವ ತಪ್ಪು ನಂಬಿಕೆಗಳು, ತಪ್ಪು ಕಲ್ಪನೆಗಳು, ಮೌಢ್ಯತೆ, ಮೂಢನಂಬಿಕೆಗಳನ್ನು ನಾವೆಲ್ಲರೂ ನಿವಾರಿಸಿಕೊಳ್ಳೋಣ. ವೈಜ್ಞಾನಿಕ ಜಾಗೃತಿಯನ್ನು ಮೂಡಿಸ್ಕೊಳ್ಳೋಣ. ವೈಜ್ಞಾನಿಕವಾಗಿ ಆ ಕಾಯಿಲೆ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳೋಣ, ಮೌಢ್ಯತೆಯಿಂದ ದೂರ ಉಳಿಯೋಣ ಅಂತ ಹೇಳ್ತಾ ನನ್ನ ಈ ಒಂದು ಜಾಗೃತಿ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಯಾರ್ಯಾರು ಇದುವರೆಗೂ ನನ್ನ ಚನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಒಂದಷ್ಟು ಜನರಿಗೆ ಈ ಒಂದು ಉಪಯುಕ್ತವಾದ ಮಾಹಿತಿ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಶೇರ್ ಮಾಡಿ. ಎಂತೆಂತಹದೋ ವಿಡಿಯೋಗಳನ್ನು ಉಪಯುಕ್ತವಲ್ಲದ, ಸಮಾಜಕ್ಕೆ ಹಾನಿ ಮಾಡುವಂಥ ವಿಡಿಯೋಗಳನ್ನು ಕೂಡ ಸುಲಭವಾಗಿ ಎಲ್ಲರೂ ಹಂಚ್ತಾರೆ. ಉಪಯೋಗಕ್ಕೆ ಬರುವಂಥ ಉಪಯುಕ್ತವಾದ ಮಾಹಿತಿಯನ್ನು ಹಂಚೋದು ಕಷ್ಟ. ನೀವು ಆ ಒಂದು ಕಷ್ಟವನ್ನು ತೆಗೆದುಕೊಂಡಾದರೂ ಸರಿ, ನೀವು ಒಳ್ಳೆಯ ಮಾಹಿತಿಯನ್ನು ಇತರರಿಗೆ ಹಂಚ್ತೀರಾ ಅಂತ ಒಂದು ನಂಬಿಕೆ ಮೇಲೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಜಾಗೃತರಾಗೋಣ, ಜಾಗೃತಿ ಮೂಡಿಸೋಣ. ಎಲ್ರಿಗೂ ಧನ್ಯವಾದಗಳು.